ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು 1ನೇ ತಾರೀಕು ಕನ್ನಡ ಕರುನಾಡಿನ ಹಬ್ಬ, ಕನ್ನಡ ರಾಜ್ಯೋತ್ಸವ. ನಮ್ಮ ಒಂದು ಏನಂತ ಹೇಳ್ತೀವಿ, ಹಣೆಲಿರೋ ಕುಂಕುಮ ಅರಿಶಿನ ಎರಡನ್ನೂ ಸೇರಿರೋ ಒಂದು ಬಾವುಟ, ಆ ಕಲರ್ ಕಾಂಬಿನೇಷನ್ ಹೇಗಿದೆ ನೋಡಿ. ಆ ಕಾಂಬಿನೇಷನ್ ಹೇಳಿದವ್ರಿಗೆ ಒಂದು ಧನ್ಯವಾದಗಳನ್ನು ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಕನ್ನಡನ ಉಳಿಸಿ ಅಂತಲೂ ಹೇಳಲ್ಲ, ಕನ್ನಡನ ಬೆಳೆಸಿ ಅಂತಲೂ ಹೇಳೋದಿಲ್ಲ, ಆದರೆ ಕನ್ನಡವನ್ನು ಬಳಸಿ ಅಂತ ಮಾತ್ರ ಹೇಳ್ತೀನಿ. ಕನ್ನಡನ ಬಳಸಿದ್ರೆ ಮಾತ್ರ ಕನ್ನಡ ಉಳಿಯೋಕ್ಕಾಗೋದು, ಕನ್ನಡ ಬೆಳೆಯೋಕ್ಕಾಗೋದು. ನಾವೇನು ನಿಮ್ಮ ಭಾಷೆ ಗೌರವ ಕೊಡೋದು ಬೇಡ ಅಂತಲ್ಲ, ನಾವು ಯಾವುದೇ ಊರಿಗೆ ಹೋದ್ರೂ ಅವರ ಭಾಷೆನ ಕಲಿಯೋಣ, ನಮಗೂ ಅವಶ್ಯಕತೆ ಇರುತ್ತೆ. ನಮ್ಮ ಊರಿಗೆ ಬಂದವರು ನಮ್ಮ ಭಾಷೆನ ಕಲಿಯೋಣ. ನಮ್ಮ ಊರು ಅಂದ ತಕ್ಷಣ ನನ್ನ ಊರಲ್ಲ, ಕರುನಾಡೇ ನನ್ನ ಊರು ಅಂತ ಹೇಳ್ತೀನಿ. ಬನ್ನಿ ಸ್ನೇಹಿತರೆ, ಕರುನಾಡದ ಬಗ್ಗೆ ಎಷ್ಟೇ ಹೇಳಿದ್ರೂ ಸಾಕಾಗೋದಿಲ್ಲ. I love it. ನನ್ನ ಪುಣ್ಯವಂತೆ, ನನ್ನ ಕರುನಾಡಿನಲ್ಲಿ ಹುಟ್ಟಿರೋದಕ್ಕೆ ನಾನೇ ಧನ್ಯವಂತೆ. ಅದರಲ್ಲೂ ನನ್ನ ಕರ್ನಾಟಕದಲ್ಲಿ ಏನಿಲ್ಲ ಹೇಳಿ, ಎಲ್ಲ ಭಗವಂತ ಕೊಟ್ಟಿದ್ದಾರೆ. ಅದನ್ನು ಉಳಿಸ್ಕೊಂಡು ಹೋಗೋಣ, ಬೆಳೆಸ್ಕೊಂಡು ಹೋಗೋಣ. ಯಾರು ಭಾಷೆಗಳನ್ನು ಇಲ್ಲಿ ಅಲ್ಲೆಗಳೆಯೋದು ಬೇಡ. ಅವರವರ ಭಾಷೆ ಅವರವರಿಗೆ ದೊಡ್ಡದು. ಆದರೆ ಬಂದದ ಕಡೆ ಯಾವುದೇ ಊರಾದ್ರೂ, ಯಾವುದೇ ಭಾಷೆ ಆದ್ರೂ, ಯಾವುದೇ ಒಂದು ರಾಜ್ಯ ಆದ್ರೂ ಅವರವರ ಭಾಷೆಗೆ ಒಂದು ಪ್ರಾಮುಖ್ಯತೆನೇ ಕೊಡೋಣ. ನನ್ನ ಭಾಷೆನೇ ನಾನು ಮಾತಾಡ್ತೀನಿ, ನನ್ನ ಊರೇ ಹೆಚ್ಚು ಅನ್ನೋದು ಬೇಡ. ಅವ್ರ ಊರಿಗೆ ಹೋದರೆ ಅವ್ರ ಭಾಷೆ ಪ್ರಾಮುಖ್ಯತೆ, ನಮ್ಮೂರಿಗೆ ಬಂದರೆ ಅವರು ನಮ್ಮ ಭಾಷೆಗೆ ಪ್ರಾಮುಖ್ಯತೆ ಕೊಡಲಿ ಅಂತ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ತಪ್ಪಾದರೆ ಕ್ಷಮೆ ಇರಲಿ, ಯಾಕೆಂದರೆ ನಾನು ತಪ್ಪು ಮಾತಾಡಿಲ್ಲ ಅಂತ ಗೊತ್ತು, ಆದರೂ ಕ್ಷಮೆ ಕೇಳ್ತಾ ಇದ್ದೀನಿ.
ಇನ್ನು ಸ್ಟೌವನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ರಂಗೋಲಿ ಇಟ್ಟು, ಅರಿಶಿನ ಕುಂಕುಮ ಇಟ್ಟು, ಅಕ್ಷತೆ ಕಾಳಾಕಿ ಹೂವು ಇಟ್ಟು ಪೂಜೆ ಮಾಡಿ ಆಮೇಲೆ ಮಿಕ್ಕಿದ ಕೆಲಸಗಳನ್ನು ಮಾಡ್ಕೋಬೇಕು. ದಿನದಲ್ಲಿ ಅದೆಷ್ಟು ಸಲ ಸ್ಟೌವನ್ನು ಒರೆಸ್ತೀವೋ ಗೊತ್ತಿಲ್ಲ, ಆದ್ರೂ ಬೆಳಗ್ಗೆ ಎದ್ದ ತಕ್ಷಣ ಸ್ಟೌವನ್ನು ಒರೆಸಿ ಪೂಜೆ ಮಾಡುವಂಥದ್ದು ಮನೆ ದೇವರುಗಳು ವಾರದಲ್ಲಿ ಕಾಮನಾಗಿ ಇದ್ದೇ ಇರುತ್ತೆ. ಇನ್ನು ಮನೆ ದೇವ್ರ ಪೂಜೆ ಮಾಡೋದಕ್ಕೂ ಮುಂಚೆನೇ ಫಸ್ಟು ಒಲೆ ಪೂಜೆ ಮಾಡಿ ಮಿಕ್ಕಿದ ಕೆಲಸಗಳು ಮಾಡ್ಕೋಬೇಕು ಅಂತ. ಯಾಕಂದರೆ ಅದು ಮೊದಲಿಂದನೂ ನಡೆದಿರೋದ್ರಿಂದ ಹೇಳ್ತಾ ಇದ್ದೀನಿ. ಮೊದಲೇನೋ ಒಲೆ ಇತ್ತು, ಅದನ್ನೆಲ್ಲ ನೀಟಾಗಿ ಕಸ ಗುಡಿಸ್ಕೊಂಡು ಒಲೆಲಿರೋ ಬೂದಿ ಎಲ್ಲ ತೆಗೆದಾಕಿ, ಆಮೇಲೆ ಸ್ವಲ್ಪ ಸಗಣಿ ಕೆಮ್ಮಣ್ಣು ಎರಡನ್ನೂ ಮಿಕ್ಸ್ ಮಾಡಿ ಒಲೆ ತಾರಿಸ್ಕೊಂಬಂದು, ಒಲೆ ಹಿಂಭಾಗದಲ್ಲಿರೋ ಹೊಗೆಗೂಡು ಗೋಡೆಗೆಲ್ಲ ಸ್ವಲ್ಪ ಮಣ್ಣನ್ನು ಸುಣ್ಣ ಬಳಿದು, ಮತ್ತು ಒಲೆ ಮುಂಭಾಗದಲ್ಲಿ ಸ್ವಲ್ಪ ಸುಣ್ಣ ಎಲ್ಲ ಬಳಿದು, ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು, ರಂಗೋಲಿ ಇಟ್ಟು, ಹೂವು ಇಟ್ಟು ಪೂಜೆ ಮಾಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ ಮೊದಲು ಒಲೆ. ಬಟ್ ಇವಾಗ ಏನಿಲ್ಲ, ಗ್ಯಾಸ್ ಸ್ಟವ್ ಬಂದಿರೋದ್ರಿಂದ 1-2 ನಿಮಿಷದ ಕೆಲಸ ಆದ್ರೂ ಅದೇ ಚೆಂದ ಅನಿಸುತ್ತೆ. ಕಾಲ ಬದಲಂಗೆ ಹೋಗಿ ಮುಂದೆ ಹೋದಂಗೆ ಜೀವನನೂ ಬದಲಾಯಿಸ್ತಾ ಇರಬೇಕು. ಆದರೆ ಕೆಲವು ನೆನಪುಗಳು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ಜೀವನದಲ್ಲಿ ಮನುಷ್ಯ ಆ ನೆನಪುಗಳಿಂದಲೇ ಅಂತೆ ಬದುಕೋದು. ಅದೇ ನೆನಪುಗಳು ಕಾಡಿಸೋಂಗೆ ಯಾವ ಶತ್ರುನೂ ಕಾಡಿಸೋದಕ್ಕಾಗೋದಿಲ್ವಂತೆ. ಏನಂತೀರ ಸ್ನೇಹಿತರೆ? ನೆನಪುಗಳು ಎಷ್ಟು ಕಾಡಿಸುತ್ತೆ, ಪ್ರತಿಯೊಬ್ಬರಿಗೂ ಕಾಡಿಸುತ್ತೆ ನೆನಪುಗಳು. ನನ್ನದು, ನನ್ನ ಊರು, ನಾವು ಒಂದು ಯೂಸ್ ಮಾಡಿರೋ ಅಂಥ ಬಟ್ಟೆ ಆಗಿರ್ಬೋದು, ವಸ್ತುಗಳಾಗಿರ್ಬೋದು, ಮನೆ ಆಗಿರ್ಬೋದು, ವಾಸ ಮಾಡಿ ಬಿಟ್ಟಿರೋ ಮನೆ ಆಗಿರ್ಬೋದು, ಎಲ್ಲವೂ ಕಾಡಿಸುತ್ತೆ. ನೆನಪುಗಳು ಕಾಡಿಸಿ ನೆನಪುಗಳು ನಮ್ಮನ್ನು ಸಾಯಿಸೋ ಹಾಗೆ ಮನುಷ್ಯನು ಸಾಯಿಸೋಕ್ಕಾಗೋದೇ ಇಲ್ಲ, ಹೌದಲ್ವಾ? ಇನ್ನು ರಂಗೋಲಿ ಎಲ್ಲ ಹಾಕಾದ್ಮೇಲೆ ಅದಕ್ಕೆ ಅಕ್ಷತೆ ಕಾಳಿಟ್ಟು ಹೂವು ಇಟ್ಟು ಗಂಧದ ಕಡ್ಡಿ ಹಾಕಿ ಪೂಜೆ ಮಾಡಿಬಿಟ್ಟು ಇವತ್ತು ಹೆಸ್ರು ಕಾಳು ಮೊಳಕೆ ಕಟ್ಟಿದ್ದೀನಿ, ಅದರ ಸಾಂಬಾರು ಮಾಡಬೇಕು. ಅದ್ರ ಜೊತೆಗೆ ಇವತ್ತು ಕಾಯಿಯನ್ನು ಮಾಡ್ತಾಯಿದ್ದೀನಿ. ತುಂಬ ಅರ್ಜೆಂಟ್ ಇದೆ ನನಗೆ, ಮನೇಲಿ ಏನೂ ತರಕಾರಿ ಇಲ್ಲ ಅಂದರೆ ಈ ಒಂದು ಕಾಯನ್ನು ನಾನು ಖಂಡಿತ ಟ್ರೈ ಮಾಡಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಟೈಮ್ ಇದ್ದರೆ ಸಾಕು, ಬೇಗನೆ ಮಾಡ್ಕೋಬೋದು. ಇನ್ನು ಅಕ್ಕಿ ಎಲ್ಲ ತೊಳೆದು ಇಟ್ಕೊಂಡ್ಬಿಡ್ತೀನಿ, ಅನ್ನ ಮಾಡಬೇಕು, ಜೊತೆಗೆ ಮುದ್ದೆನೂ ಮಾಡಬೇಕು. ಮೊಳಕೆ ಹೆಸರು ಕಾಳು ಸಾಂಬಾರು ಅಂದ ತಕ್ಷಣ ಮನೆಯವರು ಆಲ್ರೆಡಿ ನನಗೆ ಏನು ತಿಂಡಿ ಬೇಡ, ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿಕೊಟ್ಬಿಡು, ನುಚ್ಚಕ್ಕಿ ಏನು ಹಾಕೋಕೆ ಹೋಗ್ಬೇಡ ಅಂದರು. ಓಕೆ ಆಯಿತು, ಅವ್ರಿಗೇನು ಬಿಸಿ ರಾಗಿ ಮುದ್ದೆ ಸ್ವಲ್ಪ ತೆಳ್ಳಗೆ ಮಾಡಿಕೊಟ್ಬಿಟ್ರೆ ಊಟ ಮಾಡ್ಕೋತಾರೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಎಲ್ಲ ಕೆಲಸಗಳ ಜೊತೆಗೆ ಮೊನ್ನೆ ಹೇಳಿದೆ ನಾನು, ಸೋದರ ಮಾವನ ವಿಚಾರವಾಗಿ ನಾನು ಮಾತಾಡಿದೆ. ಅದ್ರ ವಿಚಾರವಾಗಿ ಮನೆಯಲ್ಲಿ ಚರ್ಚೆ ಮಾಡಿದಾಗ ಮನೆಯಲ್ಲಿ ಅಂದರೆ ಅಜ್ಜಿಯಿಂದ ಬಂದ ಮಾತು ಒಂದೇ, ಒಬ್ಬರ ಮನಸ್ಥಿತಿ ಒಂದೊಂದು ಥರ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ, ನನ್ನ ತಮ್ಮ ಅಲ್ವಾ ಅಂದ್ಬಿಟ್ಟು ಅವನು ಅಳಿಯನಿಗೆ ಕೊಡಬೇಕಾಗಿರೋ ಗೌರವ ಆಗಲಿ, ಒಂದು ಬೆಲೆನೇ ಆಗಲಿ, ಒಂದು ಪ್ರಾಮುಖ್ಯತೆಯನ್ನೇ ಆಗಲಿ ಅಕ್ಕ ಅನ್ನಿಸ್ಕೊಂಡಿರೋರು ಕೊಡೋದು ಅಪರೂಪ. ಪ್ರೀತಿ ಇರುತ್ತೆ, ಬಟ್ ಆ ಗೌರವ ಕೊಡೋದು ಅಂತಂದರೆ ಕೊಡೋದಿಲ್ಲ. ಅದನ್ನು ಗಂಡು ಮಕ್ಕಳು ಇಷ್ಟಪಡೋದಿಲ್ಲ. ಇನ್ನು ಹೆಣ್ಮಕ್ಳು ಅಷ್ಟೇ, ಅಜ್ಜಿ ಮನೆಗೆ ಮದುವೆ ಆಗಿ ಹೋದ್ಮೇಲೆ ಅಯ್ಯೋ ನನ್ನ ಮೊಮ್ಮಗಳಲ್ವ ಅನ್ನೋ ಸಲಿಗೆ ಇರುತ್ತೆ. ಬಟ್ ಆ ಗೌರವ ಆಗಲಿ ಅಥವಾ ಅದ್ರ ಒಂದು ಹೊರಗಡೆಯಿಂದ ಹೆಣ್ಣು ತಂದಾಗ ಸಿಗುವಂಥ ಬೆಲೆ ಆಗಲಿ ಆ ಮೊಮ್ಮಗಳು ಇರೋದಿಲ್ಲ. ಇದೇನಾಗುತ್ತೆ, ಒಬ್ರಿಗೆ ಒಬ್ಬರು ಸ್ವಲ್ಪ ಮುಖ ಮುನ್ಸೋ ಥರ ಮಾತಾಡೋದು ಅಥವಾ ಮನಸ್ಸು ಬಿಚ್ಚಿ ಮಾತಾಡದೇ ಇರೋದು ಹುಡುಗ ಹುಡುಗಿ ಆ ಥರ ಇರುತ್ತೆ. ಕೆಲವೊಂದು ಸಲ ಏನಾಗುತ್ತೆ, ಲೈಫ್ ಲಾಂಗ್ ಕೋಲ್ಡ್ ವಾರ್ ಥರ ಯಾವಾಗಲೂ ಮಾತಾಡಲ್ಲ, ಯಾವಾಗಲೂ ಸೈಲೆಂಟಾಗಿರೋದು. ಬೇರೆ ಬೇರೆ ಗಂಡ ಹೆಂಡ್ತಿ ಹೊರ್ಗಡೆಯಿಂದ ತಂದು ಗಂಡ ಹೆಂಡ್ತಿ ಮಾತಾಡ್ತಾರಲ್ಲ, ಮನಸ್ಸು ಬಿಚ್ಚಿ ಆ ಥರ ನಗ್ನಗ್ತಾ ಇರೋದಿಲ್ಲ. ತುಂಬ ಅಪರೂಪ. ಮಾವಂದಿರ ಮದುವೆ ಆದಮೇಲೆ ಆ ಮದುವೆ ಸಕ್ಸಸ್ ಆಗೋದು ತುಂಬ ಕಷ್ಟ ಕಣವ್ವ. ಆದರೂ ನಂದೊಂದು ಮಾತು, ಏನೇ ಆಗಲಿ ನೋಡಿದ್ದು ಕೇಳಿದ್ನ ತರಬೇಕು, ಕೊಡಬೇಕು. ಮನೆಯಿಂದ ಕೊಡ್ಬೇಕಾದ್ರೆ ನೋಡಿದ್ದು ಕೇಳಿದ್ದು ಕೊಡಬೇಕು. ಆ ಕಡೆಯಿಂದ ತರಬೇಕಾದ್ರೂ ನಮ್ಗೆ ಕಂಡಿರೋದು ಕೇಳಿರೋದು ನೋಡಿರೋದನ್ನ ತರಬೇಕು ಅನ್ನೋ ಮಾತು ಹೇಳಿದ್ರು. ಆದರೆ ನಾನು ಕೇಳಿದ ಪ್ರಶ್ನೆ, ಯಾಕವ ಗೌರವ ಕಡಿಮೆ ಆಗುತ್ತೆ ಅಂತಂದಾಗ, ಮೊಮ್ಮಗಳಲ್ವಾ ಅನ್ನೋ ಒಂದು ಸಲಿಗೆ ಇರುತ್ತೆ. ಅದರ ಜೊತೆಗೆ ಓರೋರ್ಗಿತಿರಲ್ಲಿ ನಾನಾ ಕಾರಣಗಳಿರುತ್ತೆ. ಎಷ್ಟೋ ಜನ ಹೇಳ್ತಾರೆ, ಮೊಮ್ಮಗಳನ್ನ ಮದುವೆ ಮಾಡ್ಕೊಂಡು ಬಂದೆ ಮನೆ ಹಾಳಾಯಿತು, ಮೊಮ್ಮಗಳನ್ನ ಮದುವೆ ಮಾಡ್ಕೊಬಂದರು ಅಜ್ಜಿನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಮೊಮ್ಮಗಳು ಮದುವೆ ಮಾಡ್ಕೊಂಡು ಬಂದಮೇಲೆ ತಾಯಿ ಮಗಳು ದೂರ ಆದರು, ಈ ರೀತಿ ಮಾತುಗಳು ಬಂದ್ಬಿಡುತ್ತೆ. ಅವ್ರವ್ರ ಮನಸ್ಥಿತಿಗೆ ಅವರ ಸಮಯ ಸಂದರ್ಭ ಅವ್ರ ಸನ್ನಿವೇಶಗಳು ಹೆಂಗೆಂಗಿರುತ್ತೆ ಆಯಾ ಒಂದು ಸಂದರ್ಭಕ್ಕೆ ತಕ್ಕಾಗೆ ನಡೆಯುತ್ತೆ ಹೊರತು ಬೇರೆ ಥರ ನಡೆಯೋದಿಲ್ಲ. ಇದನ್ನು ಹೇಳ್ತಾ ಹೋದರೆ 1 ಗಂಟೆ ಅಲ್ಲ 2 ಗಂಟೆ ಆದರೂ ಟೈಮ್ ಸಾಕಾಗೋದಿಲ್ಲ ಮಗ.
ಆದರೆ ಕಷ್ಟನೇ ಅಂತ ನಾನು ಹೇಳ್ತೀನಿ, ಇದ್ರ ಬಗ್ಗೆ ಜಾಸ್ತಿ ಏನೂ ಮಾತಾಡೋಕ್ಕೆ ಹೋಗ್ಬೇಡ. ಏನೋ ಭಗವಂತ ನಿನ್ನಲ್ಲಿ ಒಂದು ಗೀರು ಜಾಸ್ತಿ ಆಗ್ಬಿಟ್ಟಿದ, ಭಗವಂತ ಚೆನ್ನಾಗಿ ಇಟ್ಟಿರಲಿ ನಿನ್ನ, ಇದ್ರ ಬಗ್ಗೆ ಮಾತಾಡೋಕ್ಕೆ ಹೋಗ್ಬೇಡ. ಎಷ್ಟೋ ಜನ ಸೋದರ ಮಾವನಿಗೆ ಮದುವೆ ಆಗಿರೋರು ನೆಮ್ಮದಿಯಾಗಿಲ್ಲದವರೇ ಜಾಸ್ತಿ ಇದ್ದಾರೆ ಅಂತ ಹೇಳಿದರು. ಹೌದಲ್ವಾ ಅಂತ ನನಗೂ ಅನ್ನಿಸ್ತು. ಆಮೇಲೆ ಬಿಡು, ಅದ್ರ ಬಗ್ಗೆ ಮಾತಾಡೋದೇ ಬೇಡ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ. ಬರೀ ನಂದೊಂದು ಅನುಭವ ಹೇಳ್ತಾ ಕೂತ್ಕೊಂಡ್ರೆ ಆಗೋದಿಲ್ಲ. ಈಗ ನಂದು ಈ ಥರ ಅನುಭವ ಆದರೆ, ಈಗ ನನ್ನ ಸ್ನೇಹಿತೆ ಹೇಳ್ತಾಳೆ, ಅಯ್ಯೋ ನಮ್ಮಮ್ಮನ ಮಾತಾಡ್ಸೋದಿಲ್ಲ ನಮ್ಮ ಅಜ್ಜಿ, ಯಾವಾಗಲೂ ನಮ್ಮಮ್ಮನ ಬೈತಾನೆ ಇರ್ತಾರೆ, ಒಬ್ಬರ ಮುಖ ಒಬ್ಬರು ಕಂಡ್ರೆ ಆಗೋದೇ ಇಲ್ಲ, ಮದುವೆಗೂ ಮುಂಚೆ ಚೆನ್ನಾಗಿದ್ದರು, ನಾನು ನಮ್ಮ ಮಾವನ ಮದುವೆ ಮಾಡ್ಕೊಂಡ್ಮೇಲೆ ಈ ಥರ ಅವರಿಬ್ಬರು ದೂರ ಆದರು ಅಂತ ಹೇಳ್ತಾರೆ. ಆಮೇಲೆ ನಮ್ಮ ಮಾವನೂ ಅಷ್ಟೇ ಯಾವಾಗಲೂ ಹೇಳ್ತಾ ಇರ್ತಾರೆ, ಹೊರ್ಗಡೆಯಿಂದ ಹೆಣ್ಣು ತಂದಿದ್ದೀರೆ ನನಗೊಂದು ಗೌರವ ಬೆಲೆ ಸಿಗ್ತಾಯಿತ್ತು, ನಿಮ್ಮಮ್ಮ ಏನು ಒಂದು ವರ್ಷಕ್ಕೊಂದು ಹಬ್ಬದಲ್ಲಿ ಹಳಿ ಮೈಗೆ ಅಂತ ಒಂದು ಬಟ್ಟೆ ತರಲಿಲ್ಲ, ವರದಕ್ಷಿಣೆ ಅಂತ ಕಡಿಮೆ ಕೊಟ್ಟರು, ಒಂದು ಚೈನ್ ಮಾಡಿಸ್ಲಿಲ್ಲ, ಉಂಗುರ ಮಾಡಿಸ್ಲಿಲ್ಲ, ಎಲ್ಲದಕ್ಕೂ ತಮ್ಮ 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 ಅಂದ್ಕೊಂಡು ಸಲಿಗೆ ತಗೊಂಬಿಟ್ಟಿದ್ದಾರೆ ಅಂತೆಲ್ಲ ಬೈತಾ ಇರ್ತಾರೆ ಅಂತ ಹೇಳ್ತಾರೆ. ಆದರೆ ನಿಜ, ಅದು ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ಥರ ನಡೆದಿರುತ್ತೆ. ನಾನು ಹಿಂಗೆ ನಡೆಯುತ್ತೆ ಅಂತ ಯಾವುದನ್ನು ಹೇಳೋಕ್ಕಾಗಲ್ಲ ಅಂತ ನನಗೆ ಆವಾಗಲೇ ಗೊತ್ತಾಗಿದ್ದು. ಅಯ್ಯೋ ಸರಿ ಬಿಡು, ಈಗ ನಾವು ಯಾವುದನ್ನು ಹೆಂಗೆ ಅಂತ ಹೇಳೋಕ್ಕಾಗೋದಿಲ್ಲ ಅಲ್ವಾ? ಬಿಡಿ, ಆ ಮಾತನ್ನ ಅಲ್ಲಿಗೆ ಬಿಟ್ಟು ಮುಂದುವರಿಯೋಣ. ಯಾರೆಲ್ಲ ವೈಕುಂಠ ಏಕಾದಶಿ ಮಾಡಿದ್ರಿ, ಏಕಾದಶಿ ದಿನ ಸಿಕ್ಕಾಪಟ್ಟೆ ಗಲಾಟೆ ಅಂತಟೆಲ್ಲ ಟಿವಿಲೆಲ್ಲ ನೋಡಿದೆ, ಕಾಲು ತುಳಿತಾ ತುಂಬ ಜನ ಸತ್ತೋದ್ರು ಅಂತ. ಇರಲಿ, ಈಗ ಏಕಾದಶಿ ಮಾಡದೇ ಇರೋರು ತುಂಬ ಕೊರಗ್ತಾ ಇರ್ತೀರ. ವರ್ಷ ಅಂತೀನಿ, ತಿಂಗಳಿಗೆ 2 ಸತಿ ಅಥವಾ ಒಂದು ಸಲ ಏಕಾದಶಿ ಬರುತ್ತಲ್ವ, ಆ ಒಂದು ಏಕಾದಶಿ ಮಾಡಿದ್ರೂ ಪರವಾಗಿಲ್ಲ, ಏನೂ ತೊಂದರೆ ಆಗೋದಿಲ್ಲ. ಏಕಾದಶಿ ಮಾಡಬೇಕಾದ್ರೆ ಸಪ್ರೇಟಾಗಿ ತಿಮ್ಮಪ್ಪನ ಫೋಟೋನ ಸಪ್ರೇಟಾಗಿ ಪೂಜೆ ಮಾಡಿ, ಆ ತಿಮ್ಮಪ್ಪನಿಗೆ ಆ ಅಕ್ಕಿ ಹಿಟ್ಟಿಂದ ಮಾಡಿರೋ ದೀಪ, ತುಪ್ಪದ ದೀಪನೇ ಆಗಬೇಕು, ತುಪ್ಪದಿಂದ ದೀಪ ಹಚ್ಚಿ, ರೆಡಿಮೇಡ್ ತುಪ್ಪ ಎಲ್ಲ ತರಬೇಡಿ, ಬೆಣ್ಣೆನ ತೊಗೊಂಡು ಬಂದು ಅದನ್ನು ಕರಗಿಸಿ ತುಪ್ಪ ಮಾಡಿ ಅದರಲ್ಲಿ ದೀಪ ಹಚ್ಚಬೇಕು. ಇನ್ನು ಒಂದೊಂದು ದೀಪಕ್ಕೆ 2 ವೀಳ್ಯದೆಲೆ, 1 ಅಡಿಕೆ ಆ ಥರ ಇಟ್ಟು ಅದ್ರ ಮೇಲೆ ದೀಪ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಇನ್ನು ಗಂಗಮ್ಮ ದೇವಿಗೆ ಮತ್ತು ತಿಮ್ಮಪ್ಪನಿಗೆ ಮಾತ್ರ ಅಕ್ಕಿ ಹಿಟ್ಟಿನ ದೀಪ ಅಂದರೆ ತುಂಬ ಪ್ರೀತಿ, ಅದನ್ನು ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಹೋಗಬೇಡಿ. ಅಕ್ಕಿ ಹಿಟ್ಟಿನ ದೀಪದಿಂದ ದೀಪ ಹಚ್ಚಿ ತುಂಬ ಒಳ್ಳೆಯದಾಗುತ್ತೆ. ದೀಪ ಎಲ್ಲ ಹಚ್ಚಾದ್ಮೇಲೆ ಆ ಒಂದು ದೀಪ ಎಲ್ಲ ನಂದುತ್ತಲ್ವ, ಆವಾಗ ಆ ದೀಪನ ಏನು ಮಾಡೋದು ಅಕ್ಕಿ ಹಿಟ್ಟಿನ ದೀಪನ ಅಂದರೆ, ನಿಮಗೆ ಸಾಧ್ಯ ಆದರೆ ಅದರಿಂದ ಪಾಯಸ ಮಾಡ್ಕೊಂಡು ಕುಡೀರಿ. ಇಲ್ಲ ಅಂತಂದರೆ ಅದಕ್ಕೆ ಅದನ್ನೆಲ್ಲನೂ ಪುಡಿ ಪುಡಿ ಮಾಡ್ಕೊಂಬಿಟ್ಟು ಅದಕ್ಕೊಂಚೂರು ಬೆಲ್ಲ ಸೇರಿಸ್ಬಿಟ್ಟು ಹಸುಗಳು ಕೊಟ್ಬಿಡಿ, ಹಸುಗಳು ತಿನ್ಕೊಳ್ಳುತ್ತೆ. ಇಲ್ಲ ನಮ್ಮ ಹಸುಗಳು ಕೊಡೋಕ್ಕಾಗಲ್ಲ ಅಂದರೆ ಹರಿಯೋ ನದಿ ಬಿಡಿ, ಯಾವುದೇ ಕಾರಣಕ್ಕೂ ಕಸಕ್ಕೆಲ್ಲ ಹಾಕಕ್ಕೆ ಹೋಗಬೇಡಿ, ಅಲ್ಲಿ ಇಲ್ಲಿ ಬಿಸಾಕಕ್ಕೆ ಹೋಗಬೇಡಿ, ಅಷ್ಟು ಮಾತ್ರ ನಾನು ಹೇಳ್ತೀನಿ. ಇನ್ನು ಸರ್ವೇ ಸಾಮಾನ್ಯವಾಗಿ ಹೋಗೇ ಹೋಗ್ತೀರಲ್ವ, ಶನಿವಾರನೇ ಆಗಲಿ ಯಾವಾಗ ನಿಮ್ಮ ಟೈಮ್ ಸಿಗುತ್ತೋ ಅವಾಗೆಲ್ಲ ತಿಮ್ಮಪ್ಪನ ದರ್ಶನ ಮಾಡೋಕೆ ಹೋಗ್ತಾರೆ. ಕೆಲವರು ಶನಿವಾರ ಹೋದರೆ ಕೆಲವರು ಮಂಗಳವಾರ ಹೋಗ್ತಾರೆ. ತಿಮ್ಮಪ್ಪನ ದರ್ಶನ ಮಾಡಿದ್ಮೇಲೆ ಕೆಲವ್ರು ಏನು ಮಾಡ್ತಾರೆ, ಹಂಗೆ ದರ್ಶನ ಮಾಡ್ಕೊಂಡು ನೆಟ್ಟು ಮನೆಗೆ ಬಂದುಬಿಡ್ತಾರೆ. ಆ ತಪ್ಪನ್ನು ಮಾಡಬಾರ್ದು. ತಿಮ್ಮಪ್ಪನ ದರ್ಶನ ಮಾಡಿದ್ಮೇಲೆ ಆಂಜನೇಯ ಸ್ವಾಮಿ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದು. ಯಾವಾಗ ಶಿವನ ಮುಂದೆ ಹೆಂಗೆ ಇದು ಬಸವ ಇರ್ತಾನೋ ಅದೇ ರೀತಿ ಆಂಜನೇಯನಿಗೆ ಏನೇ ಆದ್ರೂ ತಿಮ್ಮಪ್ಪನ ದರ್ಶನ ಮಾಡಾದ್ಮೇಲೆ ಆಂಜನೇಯನ ಹತ್ರ ಹೋಗಿ ಕೈ ಮುಗಿದು ನಮ್ಮ ಕಷ್ಟ ಸುಖ ಎಲ್ಲ ತಿಮ್ಮಪ್ಪನ ತಿಳಿಸಿ ಅಂತ ಕೇಳ್ಕೊಳ್ಳಿ. ನಮ್ದು ಏನೇ ಇದ್ದರೂ ಬೇಗ ತಿಮ್ಮಪ್ಪನ ತಲುಪುತ್ತೆ. ನಾವು ಏನು ಅಂದ್ಕೊಂಡಿರ್ತೀವಿ ಅದು ಅವ್ರ ಕಿವಿಗೆ ಕೇಳಿಸುತ್ತೆ ಅಂತ ನಂಬಿಕೆ. ಏಕೆಂದರೆ ಎಷ್ಟೋ ಜನ ನಾನು ನೋಡ್ತೀನಿ, ಒಂದು ಸಂಬಂಧಪಟ್ಟಿರೋ ದೇವ್ರುಗಳಿಗೆ ಹೋಗೋದೇ ಇಲ್ಲ, ಬೇರೆ ಬೇರೆ ದೇವ್ರುಗಳಿಗೆ ಹೋಗ್ತಾರೆ. ಈಗ ನೋಡಿ, ನಂಜುಂಡಪ್ಪನ ದರ್ಶನ ಮಾಡಾದ್ಮೇಲೆ ಪರಶುರಾಮ ಅಲ್ಲೇ ಅವರನ್ನು ದರ್ಶನ ಮಾಡಬೇಕು. ಎಷ್ಟೋ ಜನ ಗೊತ್ತೇ ಇಲ್ಲ, ಬರೀ ನಂಜುಂಡೇಶ್ವರನ ಕೈ ಮುಗಿದ್ಬಿಟ್ಟು ಹಾಗೆ ಬಂದುಬಿಡ್ತಾರೆ. ಎಷ್ಟೋ ಜನ ಧೂಪನೂ ಹಾಕೋದಿಲ್ಲ, ಹಂಗೆ ಬಂದುಬಿಡ್ತಾರೆ. ಆ ಥರ ಮಾಡಬಾರ್ದು. ನಂಜುಂಡಪ್ಪನ ದರ್ಶನ ಮಾಡಾದ್ಮೇಲೆ ಪಕ್ಕದಲ್ಲೇ 1 ಕಿಲೋಮೀಟ್ರ್ ದೂರದಲ್ಲಿ ಅಲ್ಲೇ ಧೂಪ ಹಾಕ್ತಿರ್ತಾರಲ್ವ, ಅವರನ್ನು ಕೇಳಿ ಹೇಳೇ ಹೇಳ್ತಾರೆ, ಇಲ್ಲೇ ಪರಶುರಾಮ ದೇವಸ್ಥಾನ ಅಂತ ತೋರಿಸ್ತಾರೆ ಧೂಪ ಹಾಕೋರು. ಅಲ್ಲಿಗೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಹೋಗಿ. ಇನ್ನು ಪರಶುರಾಮ ಸ್ವಾಮಿ ದೇವಸ್ಥಾನದ್ದು ಹೇಳ್ಕೋಬೇಕು ಅಂದರೆ, ತಾಯಿ ರೇಣುಕಾದೇವಿ ಕತ್ತನ್ನು ಕತ್ತರಿಸಿದಾಗ ಪರಶುರಾಮ ದೇವರು ಆ ಕೊಡ್ಲಿಯನ್ನು ತಂದು ಆ ಪರಶುರಾಮ ದೇವಸ್ಥಾನ ಎದುರುಗಡೆ ನದಿ ಹರಿಯುತ್ತಲ್ಲ ಅಲ್ಲಿ ತೊಳೆದ್ರು ಅನ್ನೋ ಒಂದು ಕತೆ ಪುರಾಣಗಳಿದೆ. ಆ ದೇವಸ್ಥಾನಕ್ಕೆ ತುಂಬ ಜನ ಮದುವೆ ಆಗದೇ ಇದ್ದವರು, ಮಕ್ಕಳಾಗದೇ ಇರೋರು, ಆಮೇಲೆ ಕೋರ್ಟಿನ ಸಮಸ್ಯೆ ಇರೋರು, ಮಕ್ಕಳು ಮಣ್ಣು ತಿಂತಾರೆ, ಕಲ್ಲು ತಿಂತಾರೆ, ಈ ಗೋಡೆ ಎಲ್ಲ ಸಿಮೆಂಟು ಗಾರೆ ಎಲ್ಲ ಕಿತ್ಕೊಂಡು ತಿಂತಾರೆ ಅನ್ನೋರು ತುಂಬ ಜನ ಹರಕೆ ಮಾಡ್ಕೊಳ್ತಾರೆ ಅಲ್ಲಿಗೆ. ಬಟ್ ಖಂಡಿತ ಅದೆಲ್ಲ ತುಂಬ ಜನಕ್ಕೆ ಅದು ಸಕ್ಸಸ್ ಆಗಿದೆ ಅಂತಲೇ ಹೇಳ್ಬೋದು. ಅಲ್ಲಿ ತುಂಬ ಒಂದು ಪ್ರಿಯ ಅಂತಂದರೆ ಆ ಒಂದು ಪರಶುರಾಮ ದೇವಸ್ಥಾನಕ್ಕೆ ಬೆಲ್ಲದ ಆರತಿ. ಬೆಲ್ಲದ ಆರತಿನ ಮಾಡಿ ವೀಳ್ಯದೆಲೆ ಮೇಲೆ ಒಂದಚ್ಚು ಬೆಲ್ಲ ಇಟ್ಟು ಅಥವಾ ಎರಡಚ್ಚು ಬೆಲ್ಲ, ಒಂದಚ್ಚು ಇಡಬಾರ್ದು, ಎರಡಚ್ಚು ಬೆಲ್ಲ ಇಟ್ಟು ಅದಕ್ಕೆ ತುಪ್ಪದ ಬತ್ತಿ ಹಾಕಿ ಆ ನಮ್ಮಪ್ಪಂಗೆ ನದಿ ಒಳಗಡೆ ನಿಂತ್ಕೊಂಡೇ ಒದ್ದೆ ಬಟ್ಟೆನಲ್ಲೇ ಮಾಡಬೇಕು ಆರತಿನ. ಮಾಮೂಲಿಯಾಗಿ ಮಾಡೋ ಹಾಗಿಲ್ಲ. ಆ ನದಿ ಏನು ಕಾಲುವೆ ಹರಿಯುತ್ತಲ್ವಾ, ಅದ್ರ ನೀರಲ್ಲಿ ಮುಳುಗಿ ಅಲ್ಲೇ ಎರಡು ವೀಳ್ಯದೆಲೆ ಅಡಿಕೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಅಕ್ಷತೆ ಕಾಳು ಹಾಕಿ ಗೆಜ್ಜಸ್ತ್ರ ಹಾಕಿ ಎರಡು ಇದಿಟ್ಟು ಬೆಲ್ಲದ ಇಟ್ಟು ಅದಕ್ಕೆ ತುಪ್ಪದ ಬತ್ತಿ ಹಾಕಿ ಆರತಿ ಮಾಡಿ ನದಿಗೆ ಬಿಡೋದು. ನದಿ ಬಿಡಬೇಕಾದ್ರೆ ದಕ್ಷಿಣೆ ಇಟ್ಟು ಬಿಡಬೇಕು, ಹಂಗೆ ಬಿಡೋ ಹಂಗಿಲ್ಲ. ಇದನ್ನು ಕಂಪಲ್ಸರಿ ಮದುವೆ ಆಗದಿದ್ದವರು ತುಂಬ ತಡ ಆಗ್ತಾಯಿದೆ ಅಂತನ್ನೋರು ಖಂಡಿತ ಮಾಡಿ, 100ಕ್ಕೆ 200% ಸಕ್ಸಸ್ ಆಗುತ್ತೆ. ಇನ್ನು ಆ ದೇವಸ್ಥಾನದ ಮುಂದೆ ಹರಿಯೋ ಒಂದು ಕಾಲುವೆ ಇದೆಯಲ್ವ ಅಥವಾ ನದಿ ಇದೆಯಲ್ವ, ಅದು ಗುಂಡಲ್ವಳೆ ಅಂತ. ಅದು ಬಂದ್ಬಿಟ್ಟು ಯಾವುದೇ ಒಂದು ನದಿ ಅಥವಾ ಬೇರೆ ಕೆರೆಗಳಿಂದ ಸೇರುವಂಥ ನದಿಯಲ್ಲ ಅದು. ಆ ನದಿ ಉಕ್ಕುತ್ತೆ ಒಂದು ಜಾಗದಲ್ಲಿ. ಗುಂಡಲ್ವಳೆ ಅಂತಂದರೆ ನಮ್ಮ ಆ ಪ್ಲೇಸೆಲ್ಲ ನಾವು ನೋಡಿದ್ದೀವಿ. ಸಿದ್ದಯ್ಯನ ಸೇತುವೆಗಳಾಗಿರ್ಬೋದು, ಗುಂಡ್ಲ ಆಗಿರ್ಬೋದು, ಚಿಕ್ಕ ಗುಂಡ್ಲ ದೊಡ್ಡ ಗುಂಡ್ಲ ಅಂತ ಹೇಳ್ತೀವಿ ನಾವು. ಮೊದಲೆಲ್ಲ ನಾವು ಕುಡಿಯೋಕೆ ನೀರು ಆ ಒಂದು ಗುಂಡ್ಲದಿಂದನೇ ನಾವು ನೀರು ಹೊತ್ಕೊಂಬರ್ತಾ ಇದ್ದಿದ್ದು. ಆ ಒಂದು ಗುಂಡ್ಲದಿಂದ ನೀರು ಉಕ್ಕುತ್ತೆ, ಆ ನೀರು ಉಕ್ಕಿರೋ ನೀರು ಬರೋದು. ಒಂದು ಮಾತೇ ಇದೆ ಆವಾಗ, ಅರಸರು ನಮ್ಮ ಊರ ಹತ್ರ ಇರೋ ಕೆರೆನ ಕಟ್ಟಿದ್ರಂತೆ. ಕೆರೆ ಕಟ್ಟಬೇಕಾಗಿರೋ ಉಳಿದಿರೋ ದುಡ್ಡನ್ನು ತಗೊಂಡು ಬಂದು ಆ ನೀರು ಉಕ್ಕುತ್ತಲ್ಲ ಅಲ್ಲಿಗೆ ಸುರಿದ್ರು, ಚಿನ್ನದ ನಾಣ್ಯಗಳನ್ನ ಸುರಿದ್ರು. ಇಲ್ಲಿ ತನಕ ಉಕ್ಕೋ ನೀರಿನ ಆಳ ಮತ್ತು ಅಗಲ ಯಾರೂ ಕಂಡಿಡ್ದಿಲ್ಲ. ಇವತ್ತಿನ ತನಕನೂ ಆ ನೀರು ಬತ್ತಿಲ್ಲ, ಯಾವಾಗಲೂ ನೀರು ಹರಿತಾನೇ ಇರುತ್ತೆ. ನಾವು ನೋಡಿದ್ದೀವಿ ಕೂಡ, ಇವತ್ತಿಗೂ ಸಹ ಅದೇ ಜಾಗದಲ್ಲಿ ನಾವು ಓಡಾಡೋದು ಆಯಿತಾ. ಆ ಒಂದು ಮಾತಿದೆ, ಆ ನೀರಿಗೆ ಅಷ್ಟು ಒಂದು ಪಾವಿತ್ರ್ಯತೆ ಇದೆ ಅಂತಲೇ ಹೇಳ್ತೀನಿ. ಇನ್ನು ಇವತ್ತು ಸಾಂಬಾರೆಲ್ಲ ಮಾಡಾಯಿತು, ಮಸಾಲೆ ಎಲ್ಲ ಹಾಕಿದೆ ಅಲ್ವಾ, ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕಾಯಿ, ಪುದೀನ ಸೊಪ್ಪು, ಸೋಂಪು, ಚಿಲ್ಲಿ ಪೌಡರ್, ಧನಿಯಾ ಪುಡಿ ಇಷ್ಟನ್ನು ರುಬ್ಕೊಂಡು ಒಗ್ಗರಣೆಗೆ ಹಾಕಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಒಲೆ ಮೇಲೆ ಪಾತ್ರೆ ಈ ಕುಕ್ಕರ್ ಇಟ್ಟೆ, ಎಳ್ಳೆಣ್ಣೆ ಹಾಕಿದ್ದು ಒಗ್ಗರಣೆಗೆ. ಎಳ್ಳೆಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ಮೊಳಕೆ ಕಟ್ಟಿರೋ ಕಾಳನ್ನು ಹಾಕಿ ಹುರ್ಕೊಂಡು ಆಮೇಲೆ ರುಬ್ಬಿಟ್ಟಿರೋ ಮಸಾಲಾನ ಹಾಕಿ ಅದನ್ನು ಎಣ್ಣೆ ಬಿಡೋ ತನಕ ಹುರ್ಕೊಂಡು, ಗಟ್ಟಿಗಿದ್ರೆ ಚೆಂದ, ತುಂಬ ಗಟ್ಟಿ ಇದ್ದರೂ ಚೆನ್ನಾಗಿರೋದಿಲ್ಲ, ಮೀಡಿಯಮ್ ಆಗಿದ್ದರೆ ಚೆಂದ ಅದು ಸಾಂಬಾರು. ಒಂದು ಅಳತೆಗೆ ಮಾಡಿಕೊಂಡು ನಮ್ಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ಮಾಡಿಕೊಂಡು ಒಂದು ವಿಸಲ್ ತೊಗೊಂಡಿದ್ದೀನಿ. ತರಕಾರಿ ಏನು ಬೇಕಾದರೂ ಹಾಕ್ಬೋದು, ಚೆನ್ನಾಗಿರತ್ತೆ. ಆಲೂಗೆಡ್ಡೆ, ಬದನೆಕಾಯಿ ಹಾಕ್ಬೋದು, ಇಲ್ಲ ಬೀನ್ಸ್ ಹಾಕ್ಬೋದು, ಗೆಡ್ಡೆಕೋಸು ಹಾಕ್ಬೋದು, ಆಮೇಲೆ ಮೂಲಂಗಿ ಹಾಕ್ಬೋದು. ಇವೆಲ್ಲ ಹಾಕೋದು ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನೇನು ಹಾಕಿಲ್ಲ, ಬರೀ ಕಾಳಾಕಿ ಮಾಡಿದ್ದೀನಿ, ತುಂಬ ಚೆನ್ನಾಗಾಗಿತ್ತು. ಇನ್ನು ಮುದ್ದೆ, ಬಿಸಿ ಬಿಸಿ ಮುದ್ದೆ, ಕಣ್ಣಳತೆನೇ ಮಾಡ್ಕೊಳ್ಳೋದು, ಇದಕ್ಕೇನು ಅಳತೆ ಇಟ್ಟು ಮಾಡೋದಿಲ್ಲ, ಕಣ್ಣಳತೆನಲ್ಲೇ ಮಾಡ್ಕೊಳ್ತೀನಿ. ಒಂದೊಂದು ಸಲ ಅನ್ನ ಉಳಿದಿದ್ರೆ ಅನ್ನ ಹಾಕ್ತೀನಿ, ಒಂದು ಸಲ ನುಚ್ಚಕ್ಕಿ ಇದ್ದರೆ ನುಚ್ಚಕ್ಕಿ ಹಾಕ್ತೀನಿ. ಅಪರೂಪ ಬಿಡಿ, ಒಂದು ವರ್ಷಕ್ಕೊಂದು ಸಲ ಏನೋ ನುಚ್ಚಕ್ಕಿ ಹಾಕಿ ಮಾಡೋದು, ಸಾಮಾನ್ಯವಾಗಿ ಪ್ಲೈನ್ ಮುದ್ದೆನೇ ಮಾಡೋದು. ಇನ್ನು ರಾಗಿ ಮುದ್ದೆಗೆ ಏನೆಲ್ಲ ಹಾಕಿದ್ದೀನಿ ರಾಗಿ ಹಸಿಟ್ಟು ಮಾಡೋದಕ್ಕೆ ಅಂತ ಹೇಳ್ತೀನಿ. 5 kg ರಾಗಿ ಹಿಟ್ಟು, ಅರ್ಧ kg ಗೋಧಿ, ಅರ್ಧ kg ಉದ್ದಿನಕಾಳು, 1/4 kg ಮೆಂತ್ಯ, ಒಂದು ಇಡೀ ಜೀರಿಗೆ, 2 ಕೊನೆ ಅರಿಶಿನ, ಆಮೇಲೆ ಮೆಂತ್ಯನೂ ಅಷ್ಟೇ 1/4 kg ಹಾಕಬೇಕು. 2 ಕೊನೆ ಅರಿಶಿನ ಹಾಕಿದ್ದೀನಿ, 1/4 kg ಅಕ್ಕಿ ಹಾಕಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಮಿಲ್ ಮಾಡಿಸ್ಕೊಂಡು ಬಂದು ಅದನ್ನು ಜರಡಿ ಹಿಡಿದು ತುಂಬಿಸ್ಕೊಂಡಿರೋದು ಬಾಕ್ಸ್ಗೆ. ಅದು ಹಿಟ್ಟು ಘಮ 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 ಅಂತಿರುತ್ತೆ ಮುದ್ದೆ ಮಾಡಬೇಕಾದ್ರೇ, ಯಾಕೆಂದರೆ ಜೀರಿಗೆ ಹಾಕಿದ್ದೀವಿ. ಆಮೇಲೆ ಮೆಣಸು ಹಾಕೋದನ್ನು ಮರಿಬೇಡಿ, ಮೆಣಸು ಅಷ್ಟೇ ಒಂದು 2 ಸ್ಪೂನ್ ಹಾಕಿದ್ರೆ ಸಾಕು. ಇವೆಲ್ಲ ಹಾಕಿದಾಗ ತುಂಬಾ ಚೆನ್ನಾಗಿ ರಾಗಿ ಮುದ್ದೆ ಬರುತ್ತೆ, ಖಂಡಿತ ಟ್ರೈ ಮಾಡಿ ಆಯಿತಾ. ಇನ್ನು ರಾಗಿ ಮುದ್ದೆ ಆದಮೇಲೆ ಅನ್ನ ಒಗ್ಗರಣೆ ಹಾಕೋತೀನಿ. ಅನ್ನ ಒಗ್ಗರಣೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಖಂಡಿತ ಟ್ರೈ ಮಾಡಿ ಸ್ನೇಹಿತರೆ. ಅನ್ನ ಒಗ್ಗರಣೆ ಒನ್ ಪಾಟ್ ರೆಸಿಪಿ, ಒನ್ ಪಾಟ್ ಅಲ್ಲ, ಬ್ಯಾಚ್ಲರ್ ರೆಸಿಪಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಏನು ಅನ್ನಿಸ್ತು ಈ ಮಾತುಕತೆ, ಅದ್ರ ಬಗ್ಗೆ ಖಂಡಿತ ಕಮೆಂಟ್ ಹಾಕಿ. ಸೋದರ ಮಾವ ಮದುವೆ ಆಗಿರೋರು ಖಂಡಿತ ಅರ್ಥ ಮಾಡ್ಕೊಳ್ಳೋದು ಮುಖ್ಯ. ಜೀವನದಲ್ಲಿ ಎಂದೂ ತಿದ್ದಕ್ಕಾಗದೇ ಇರೋ ನೋವುಗಳು ಇರುತ್ತೆ, ಆಡೋಕ್ಕೂ ಆಗಲ್ಲ, ಅನ್ನೋಕ್ಕೂ ಆಗಲ್ಲ, ಉಳೋಕ್ಕೂ ಆಗಲ್ಲ, ನುಂಗಕ್ಕೂ ಆಗಲ್ಲ, ಆ ಥರ ಪರಿಸ್ಥಿತಿ. ಈ ಕಡೆ ಬಿಟ್ಟೋದ್ರೆ ಅಯ್ಯೋ ಅಮ್ಮ ಮಗಳು ಮದುವೆ ಮಾಡಿಕೊಂಡೆ, ನನ್ನ ಮಗನ ಬಿಟ್ಬಿಟ್ರು ಅಂತ ಹೇಳ್ತಾರೆ. ತಮ್ಮನ ಮದುವೆ ಮಾಡಿಕೊಂಡೆ ಅಥವಾ ಅಣ್ಣನ ಮದುವೆ ಮಾಡಿಸ್ಕೊಂಡೆ ನನ್ನ ಮಗಳಿಗೆ, ನನ್ನ ಮಗಳನ್ನೇ ಬಿಟ್ಟೋದ್ರು ಅಂತ ಹೇಳ್ತಾರೆ. ನೋವಿಲ್ಲದೆ ನೋವಲ್ಲಿ ಸೋದರ ಮಾವನ ಮದುವೆ ಮಾಡ್ಕೊಂಡಿರೋರು ತುಂಬ ಜನ ನೋವುಗಳನ್ನ ಊಟ ಮಾಡ್ತಿರ್ತೀರ. ಬೇರೆ ಬೇರೆ ಅರ್ಥದಲ್ಲಿರುತ್ತೆ ಆ ನೋವುಗಳು. ಕೆಲವರು ಒಂದೊಂದು ಮನೆಯಲ್ಲಿ ಒಂದೊಂದು ಥರ ಇರುತ್ತೆ. ನನ್ನ ಸ್ನೇಹಿತೆ ಮನೆದು ಒಂದು ಸ್ಟೋರಿ ಆದರೆ ನಮ್ಮ ಅಣ್ಣನ ಮನೇದು ಇನ್ನೊಂದು ಥರ ಸ್ಟೋರಿ. ಅವರು ಸಹ ನಮ್ಮ ಅಣ್ಣನೂ ಅಕ್ಕನ ಮಗಳನ್ನೇ ಮದುವೆ ಆಗಿರೋ ದೊಡ್ಡಪ್ಪನ ಮಗ.
ಅವ್ರದ್ದು ಇನ್ನೊಂದು ಥರ ಸ್ಟೋರಿ, ಇನ್ನೊಂದು ಥರ ನೋವು. ಮನೆಯಲ್ಲಿ ಎಲ್ಲ ಕೆಲಸ ಕಾರ್ಯಗಳು ನಡೆಯುತ್ತೆ, ಗಂಡ ಹೆಂಡತಿಗೆ ಮುಖ ಕೊಟ್ಟು ಮಾತಾಡೋದಿಲ್ಲ, ಹಂಗನ್ಕೊ ಸಿಟ್ಟು ಮಾಡ್ಕೊಳ್ಳಲ್ಲ, ಕೋಪ ಮಾಡ್ಕೊಳ್ಳಲ್ಲ, ಹೆಂಡ್ತಿಗೆ ಹೊಡಿಯಲ್ಲ, ಆಕೆನೂ ಅಷ್ಟೇ ಗಂಡನೂ ಬೈಯಲ್ಲ. ಬಟ್ ಏನಂತ ಗೊತ್ತಿಲ್ಲ, ಇಬ್ಬರು ಸೈಲೆಂಟು, ಮನಸ್ಸು ಬಿಚ್ಚಿ ಮಾತಾಡೋದಿಲ್ಲ. ಮಕ್ಕಳು ಇವಾಗೆಲ್ಲ ಮದುವೆ ಏಜಿಗೆ ಬಂದಿದ್ದಾರೆ, ಆ ಥರ ಇದ್ದಾರೆ. ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ಥರ ಇರುತ್ತೆ, ಸಂದರ್ಭಗಳು ಒಂದೊಂದು ಥರ ಇರುತ್ತೆ. ಬಟ್ ಅರ್ಥ ಮಾಡ್ಕೊಳ್ಳೋದು ಮುಖ್ಯ. ಅದರಲ್ಲೂ ಜಾತಕ ಹೊಂದಾಣಿಕೆ ಆಗಿಲ್ಲ ಅಂದರೆ ದಯವಿಟ್ಟು ಯಾರೂ ಮದುವೆ ಮಾಡೋಕ್ಕೆ ಹೋಗಬೇಡಿ. ಗಣಕೂಟ, ಯೂನಿಕೂಟ, ತಾಳಿಕೂಟ ಎಲ್ಲ ಹೊಂದಾಣಿಕೆ ಆದರೆ ಮಾತ್ರ ಮದುವೆ ಮಾಡಿ. ಬಿಸಿ ಬಿಸಿ ಮುದ್ದೆ, ಹೆಸ್ರು ಕಾಳು ಸಾಂಬಾರು ರೆಡಿ ಆಯಿತು. ಈಗ ಅನ್ನ ಒಗ್ಗರಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಚಿಟ್ಕುಟದ ಮೇಲೆ ಇದನ್ನು ಕಡಲೆಕಾಯಿ ಬೀಜ ಹಾಕ್ಕೊಂಡು ಹುರ್ಕೊಂಡು, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಹುರ್ಕೋತಾ ಇದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪನ್ನು ಹಾಕಿ, ಆ ಒಂದು ಹಸಿಮೆಣ್ಸಿನ್ಕಾಯಿಲಿರೋ ಚಟಪಟ ಅಂತ ಸೌಂಡ್ ಬರುತ್ತಲ್ವ, ನೀರಿನ ಅಂಶ ಹೋಗೋ ತನಕ ಚೆನ್ನಾಗಿ ಹುರ್ಕೊಂಡ್ರೆ ಅನ್ನ ಚೆನ್ನಾಗಿ ಒಗ್ಗರಣೆ ಹಿಡಿಯುತ್ತೆ, ಆಮೇಲೆ ಟೇಸ್ಟು ಚೆನ್ನಾಗಿರುತ್ತೆ. ಹಂಗಾಗಿ ಆ ಥರ ಹುರ್ಕೊಂಡು ಆಮೇಲೆ ಈರುಳ್ಳಿ, ಕರಿಬೇವು ಸೊಪ್ಪು ಹಾಕಿ ಅದನ್ನು ಚೆನ್ನಾಗಿ ಹುರ್ಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಅನ್ನನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತು ಅಂದರೆ ಕಾಯನ್ನು ಅಥವಾ ಒಗ್ಗರಣೆಯನ್ನು ರೆಡಿ ಆಯಿತು. ಯಾರಿಗೆ ಇಷ್ಟ ಆಗೋದಿಲ್ಲ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಖಂಡಿತ ಇದನ್ನು ಟ್ರೈ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಸ್ನೇಹಿತರೆ, ಎಲ್ಲರೂ ಇಷ್ಟಪಟ್ಟು ತಿಂತೀರಾ. ಇದಕ್ಕೆ ಬೇಕಂದರೆ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿಯಾಗಿ ಸೇರಿಸ್ಕೊಂಡ್ರೆ ಕಾಯನ್ನು ಆಗುತ್ತೆ. ಇದನ್ನು ಹಾಗೆ ತಿಂದರೆ ಒಗ್ಗರಣೆ ಆಗುತ್ತೆ. ಇದು ಕ್ಯಾರೆಟ್ ಹಾಕಿದ್ರೆ ಕ್ಯಾರೆಟನ್ನು ಆಗುತ್ತೆ. ಕ್ಯಾಪ್ಸಿಕಮ್, ಗೋಡಂಬಿ, ಕ್ಯಾರೆಟು, ಆಮೇಲೆ ಗರಂ ಮಸಾಲ, ಚಿಲ್ಲಿ ಪೌಡ್ರ್ ಹಾಕಿದ್ರೆ ಕ್ಯಾರೆಟನ್ನು ಆಗುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ, ಎರಡು ರೆಸಿಪಿನೂ ಎಲ್ಲರಿಗೂ ಇಷ್ಟ ಆಗುತ್ತೆ, ಆಯಿತಾ? ಏನೋ ಗೊತ್ತಿಲ್ಲ, ಬೇರೆ ಥರನೇ ಮಾತಾಡಬೇಕು ಅಂದ್ಕೊಂಡೆ, ಬಟ್ ಅಜ್ಜ ಅಜ್ಜಿ ಹೇಳಿರೋದೆಲ್ಲ ನೆನಪು ಬಂದ್ಬಿಟ್ಟು ನನಗೆ ಸೋದರ ಮಾವನ ಬಗ್ಗೆ ಮಾತಾಡೋದಕ್ಕೆ ನನಗೆ ಮನಸ್ಸು ಬರಲಿಲ್ಲ. ಯಾಕೆಂದರೆ ಸಂಬಂಧಗಳಲ್ಲಿ ಮುಖ್ಯವಾಗಿರೋದು ತಾಳ್ಮೆ ಅಂತ ನನಗನ್ಸುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಹುಡುಗ ಹುಡುಗಿ ಕೂತು ಮಾತಾಡಿದ್ರೆ ಮಾತ್ರ ಜೀವನ ಮಾಡೋಕ್ಕಾಗೋದು. ಹಿರಿಯರು ಹೇಳಿದ್ರು ಅಂತ ಮದುವೆ ಆಗೋದಲ್ಲ, ಇಬ್ಬರು ಕೂತು ಮಾತಾಡಬೇಕು. Thank you. Next ವೀಡಿಯೋದಲ್ಲಿ ಸಿಗ್ತೀನಿ.